ಕರೆಂಟ್ ಅಫೇರ್ಸನ್ನು ಎಕ್ಸಾಮ್ ಆ್ಯಂಗಲಿಂದ ಹೇಗೆ ಓದಬೇಕು ಅನ್ನೋದಕ್ಕೆ ಮತ್ತೊಂದು ಉದಾಹರಣೆಯನ್ನು ತೆಗೆದುಕೊಂಡು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೇನೆ. ಆತ್ಮೀಯರೇ, ಕಿತ್ತೂರು ಕರ್ನಾಟಕ ಭಾಗದಲ್ಲಿ ಕಬ್ಬು ಬೆಳೆಗಾರರು ತಮಗೆ ನಿರ್ದಿಷ್ಟ ಬೆಲೆ ಬೇಕಂದೇಳಿ ಹೋರಾಟ ಮಾಡ್ತಾ ಇದ್ದಾರೆ. ಅದು ಕರೆಂಟ್ ಅಫೇರ್ಸ್. ರೈತರಿಗೆ ಅದು ಜೀವನದ ಪ್ರಶ್ನೆ, ಸ್ಪರ್ಧಾತ್ಮಕ ಪರೀಕ್ಷೆಗೆ ಅದು ಜೀವನವನ್ನು ನೀಡ್ತಕ್ಕಂತಹ ಒಂದು ಟಾಪಿಕ್. ಸೊ ಕಬ್ಬು ಅಂತಕ್ಕಂಥದ್ದು most important crop for all exams, P S I, I A S, K A, P C, D C ಎಲ್ಲ exams important. Sugar cane sir, ನೀವು ಭಾರತದಲ್ಲಿ ಕಂಡು ಬರ್ತಕ್ಕಂತಹ ಎಲ್ಲ ಬೆಳೆಗಳನ್ನು ಓದಲು ಸಾಧ್ಯವಿಲ್ಲ, ನಿಮ್ಮ ಗಮನದಲ್ಲಿರಲಿ. ಓಕೆ, ಈಗ ಕಬ್ಬಿಗೆ ಸಂಬಂಧಪಟ್ಟ ಹಾಗೆ ಕ್ವಶನ್ಸ್ ಯಾವ ರೀತಿ ಬಂದಿದ್ದಾವೆ, ಯಾವ ರೀತಿ ಮುಂದೆ ಬರುತ್ತೆ, ಯಾವ ರೀತಿ ಕರೆಂಟ್ ಅಫೇರ್ಸನ್ನು ಓದಬೇಕು ಅಂತ ಹೇಳ್ ಹೇಳ್ತೀನಿ. ನೆಕ್ಸ್ಟು ಈಗ for example upcoming K E A exam, upcoming U P S C prelims exams ಇದೆ. Okay, if questions related to sugar cane comes into that exams, in those exams, you should not say that is a current affairs, that is a static. ಅರ್ಥ ಮಾಡ್ಕೊಳ್ಳಿ. ಕ್ವಶನ್ will never ask ಏನಂತ, ಯಾವ ಜಿಲ್ಲೆಯಲ್ಲಿ ಕಬ್ಬು ಬೆಳೆಗಾರರು ಹೋರಾಟ ಮಾಡಿದರು ಕೇಳಲ್ಲ ಆ ಥರ. Most of the time sometimes few people say ಅದನ್ನು ಕರೆಂಟ್ ಅಫೇರ್ಸ್ ಅಂತ ಭಾವಿಸ್ತಾರೆ. ನಿಮಗೆ ಗೊತ್ತಿರಲಿ, ಕರೆಂಟ್ ಅಫೇರ್ಸ್ ಬರುತ್ತೆ, ಆದರೆ ಎಷ್ಟು ಬರುತ್ತೆ ಅಷ್ಟನ್ನೇ ನಾವು ಮಹತ್ವ ಕೊಡಬೇಕು ಹೊರತು ಸುಮ್ಮನೆ ಅನ್ವಾಂಟೆಡ್ ಇಂಪಾರ್ಟೆನ್ಸ್ ಕೊಡಬಾರ್ದು. Okay, so I always consider sugar cane is a static crop and subject. ಕಬ್ಬು ಅಂತಕ್ಕಂಥದ್ದು ನಮ್ಮ ಸಿಲೆಬಸ್ನ ಭಾಗ ಅಂತ ಭಾವಿಸ್ತೀನಿ ಹೊರತು ಅದನ್ನು ಕರೆಂಟ್ ಅಫೇರ್ಸ್ ಅಂತ ಭಾವಿಸಲ್ಲ. ಅದು ಕರೆಂಟ್ ಅಫೇರ್ಸಲ್ಲಿದ್ದಾಗ ಜಾಸ್ತಿ ಮಹತ್ವ ಕೊಡಬೇಕು. ನಾನು ಹೇಳ್ತಾ ಇದ್ದೀನಿ, ಕರೆಂಟ್ ಅಫೇರ್ಸಲ್ಲಿ ಇದ್ದಾಗ ಅದಕ್ಕೆ ಮಹತ್ವ ಕೊಡಬೇಕು. ನಾಳೆ ಯಾರೋ ಒಬ್ಬರು ಸೂರ್ಯಕಾಂತಿ ಬೆಳೆಗಾರರು ನಮಗೆ ತಮಗೆ ಬೆಂಬಲ ಬೆಲೆ ಬೇಕಂತ ಹೋದರೆ ಅದು that is not a current affair, that is not a topic which is going to come in your exams. No, ಅದು ಬರಲ್ಲ ಎಕ್ಸಾಮ್ಸ್ಗೆ. ಓಕೆ, ಬನ್ನಿ ಈಗ ಎರಡು ಸಾವಿರದ ಹತ್ತೊಂಬತ್ತು I A S ನೋಡಿ. ಎರಡು ಸಾವಿರದ ಹತ್ತೊಂಬತ್ತಲ್ಲ ಹತ್ತೊಂಬತ್ತು ನೂರ ತೊಂಬತ್ತರಿಂದನೂ ನಾನು ಕ್ವಶನ್ಸ್ ಕೊಡ್ತೀನಿ ನಿಮಗೆ, ಆದರೆ ಬೇಡ, ರಿಲೆವೆನ್ಸ್ ಇರಲಿ, ಪ್ರಸ್ತುತತೆ ಇರಲಿ. ಆಗ ಯಾವ ಥರ ಕೇಳ್ತಾ ಇದ್ರು ಅಂದರೆ, ಯಾವ ರಾಜ್ಯ ಹೆಚ್ಚು ಕಬ್ಬನ್ನು ಬೆಳೀತಾ ಇದೆ, ಯಾವ ರಾಜ್ಯ ಸಕ್ಕರೆಯನ್ನು ಹೆಚ್ಚು ಉತ್ಪಾದನೆ ಮಾಡ್ತಾ ಇದೆ ಅಂತ ಕೇಳ್ತಾ ಇದ್ರು. Such type of questions already disappeared from the examination process. So ಈ ನಿಟ್ಟಿನಲ್ಲಿ in depth information, statement wise questions ಬರ್ತಾ ಇದಾವಲ್ಲ, ನೀವು ಆ ಮಾಡೆಲ್ಗೆ ರೆಡಿ ಆಗಬೇಕು. So K E A, K S P ಅವ್ರು ಎಲ್ಲಿಂದ ತೊಗೊಂಬಂತಾರೆ ಅಂದರೆ U P S C, C A P F, C D S, N D ಎದಿಂದ questions ಪೇಪರನ್ನು ಎತ್ಕೊಂಬಂದಿದ್ದಾರೆ. Okay, ನೋಡಿ, with reference to the cultivation of kharif crops in India in the last five years, consider the following statement. See, question is all about kharif crops. ಬ ನೀವು ನೆನ್ಪಿಟ್ಕೊಳ್ಳಿ, ಖಾರಿಫ್ ಕ್ರಾಪ್ಸ್ ಮತ್ತು ರಾಬಿ ಕ್ರಾಪ್ಸ್ ಯಾವುದು ಅಂತೇಳಿ ಎಕ್ಸಾಮ್ಸ್ಗೆ ಕೇಳ್ತಾರೆ. ಫೇಮಸ್ ಕ್ರಾಪ್ಸ್ ಎಲ್ರಿಗೂ ಗೊತ್ತಿರುತ್ತೆ, they will go in depth. For example, niger seeds, ಹುಚ್ಚೆಳ್ಳು, ಗುರೆಳ್ಳು, ಇದು ಖಾರಿಫ್ ಕ್ರಾಪ ಅಥವಾ ರಾಬಿ ಕ್ರಾಪ ಅನ್ನೋದನ್ನು ಕಾಮೆಂಟ್ ಸೆಕ್ಷನಲ್ಲಿ ಮೆನ್ಷನ್ ಮಾಡಿ. ಓಕೆ, ಕಾಮೆಂಟ್ ಸೆಕ್ಷನಲ್ಲಿ ಮೆನ್ಷನ್ ಮಾಡಿ. See, you should know the characteristic features of kharif crops and rabi crops. ಇಲ್ಲಿ ಖಾರಿಫ್ ಕ್ರಾಪ್ಸ್ ಬಗ್ಗೆ ಕ್ವಶನ್ಸ್ ಬಂದಿದೆ. ಅಂದರೆ from the last five years U P S ಅಲ್ಲಿ he speaks about a trends, he will not speak about numbers. ಇಷ್ಟು ಎಕರೆ ಖಾರಿಫ್ ಕ್ರಾಪನ್ನು ನಾವು ಏನು ಮಾಡಿದ್ದೀವಿ, ಬೆಳೀತಾ ಇದ್ದೀವಿ. He will never ask such type of question. He will ask a trend, whether it is increasing, whether it is decreasing. The same rules applicable for current account deficit, fiscal deficit and such other questions. ಅರ್ಥ ಮಾಡ್ಕೊಳ್ಳಿ. Okay, consider the following statements. Kharif ಕ್ರಾಪ್ಸ್ಗೆ ಸಂಬಂಧಪಟ್ಟ ಹಾಗೆ ಲಾಸ್ಟ್ ಫೈವ್ ಇಯರ್ಸಲ್ಲಿ ಟ್ರೆಂಡ್ ಏನಿದೆ ಅನ್ನೋದ್ರ ಬಗ್ಗೆ ಕೆಳಗಿನ ಹೇಳಿಕೆಗಳನ್ನು ಗಮನಿಸಿದೆ ಅಂತ ಕೇಳಿದ್ದಾರೆ. Area under rice cultivation is the highest. Okay, area under the rice cultivation is the highest. ಅದಕ್ಕೆ ಹೇಳ್ತಾ ಇದ್ದೀನಿ, rice is high yielding topic. So ಇದನ್ನು ಕರೆಕ್ಟು, ಇದು ನೆನಪು. ಇದನ್ನು ನೀವು ಡಿಸಿಷನ್ ತೊಗೋಬೇಕಾ ಸರ್, ಇದನ್ನು ರೈಟ್ ಹಾಕ್ಬೇಕಾ ರಾಂಗ್ ಹಾಕ್ಬೇಕಾ? Hold on, keep hold on, ತಾಳ್ಮೆ ಇರಲಿ. Area under the cultivation of jowar is more than that of oil seeds. ಅಂದರೆ ಜೋವರ್, ಜೋವರ್ ಅಂತಂದರೆ ಏನಪ್ಪ? ಜೋಳ. It is a type of crop which is more prominent in the northern Karnataka, part of Telangana, part of Maharashtra only. How it is possible more than oil seeds? Oil seeds ಅಂದರೆ ಸನ್ಫ್ಲವರ್, ತದನಂತರದಲ್ಲಿ ಗ್ರೌಂಡ್ನಟ್, ಮಸ್ಟರ್ಡ್, ಇದಕ್ಕಿಂತ ಜಾಸ್ತಿ ಇದೆಯಾ? ಸೊ ಸ್ವಲ್ಪ ಇದನ್ನು ಹೋಲ್ಡಲ್ಲಿ ಇಡೋಣ, ಯಾಕೋ ಡೌಟ್ ಬರ್ತಾ ಇದೆ, just hold on. Area of cotton cultivation is more than that of sugar cane. Is it possible? ಅಂದರೆ ಹತ್ತಿ ಬೆಳೆಯು ಕಬ್ಬಿನ ಬೆಳೆಗಿಂತ ಜಾಸ್ತಿ ಎಕರೆಯನ್ನು ಹೊಂದಿದೆ ಅಂತಂದರೆ ಪಾಸಿಬಿಲಿಟಿ ಇದೆಯಾ? ಎಸ್. ಏನಕ್ಕೆ ಅಂತಂದರೆ ಹತ್ತಿ it may be rain fed, ಅಂದರೆ ಮಳೆಯಾಶ್ರಿತ ಬೆಳೆ ಆಗ್ಬೋದು ಅಥವಾ ಕಡಿಮೆ ನೀರಿನಲ್ಲಿ ಬೆಳಿಬೋದು. But however for sugar cane compulsory irrigation is required. So this is possible. Okay, area under sugar cane sugar cane cultivation has steadily decreased.
ನೋಡಿ, ಎಲ್ಲರಿಗೂ ಕಬ್ಬು ಬೆಳೆ ಬೇಕು, ಭತ್ತ ಬೇಕು, ಇರಿಗೇಷನ್ ಜಾಸ್ತಿ ಆಗ್ತದೆ. ಸ್ಟೀಡಿಲಿ ಡಿಕ್ರೀಸ್ಡ್ ಅಂತಂದರೆ ಈಗ ಫಾರ್ ಎಕ್ಸಾಂಪಲ್ ಈಗ ಈ ಥರ ಎಳೆಯೋದು ಬೇರೆ. ಓಕೆ, ಸ್ಟೀಡಿಲಿ ಡಿಕ್ರೀಸ್ಡ್ ಅಂದರೆ ಕಾಲಕ್ರಮೇಣದಲ್ಲಿ ನಿಧಾನವಾಗಿ ಇಳ್ಕೊಂತ ಬರ್ತಾ ಇದೆ ಅಂತ ಹೇಳ್ತಿದ್ದಾರೆ. ನೋ, ಅರ್ಥ ಮಾಡ್ಕೊಳ್ಳಿ, ಶುಗರ್ ಕೇನ್ ಇಲ್ಲಿ ನಮಗೆ ಶುಗರ್ ಕೇನ್ ಇಂಪಾರ್ಟೆಂಟು. ಸೊ ಇದು wrong. So one and three is right. Okay, so ನೀವೇನು ಮಾಡಬೇಕು? Rice, cotton, sugar cane, then oil seeds. Oil ಸೀಡ್ಸ್ಗೆ ಸಂಬಂಧಪಟ್ಟ ಹಾಗೆ ಒಂದು ಕೇಂದ್ರ ಸರ್ಕಾರ ಯೋಜನೆಯನ್ನು ತಂದೆ ತಂದಿದೆ. Okay, national missions on oil seeds. Okay, yes. ನಂತರದಲ್ಲಿ ಈಗ next sustainable sugar cane initiative ಬಗ್ಗೆ question. What are the significant practical approach to sugar cane production known as sustainable sugar cane initiative? ಆತ್ಮೀಯರೇ, ಮುಂದೆ ಬರ್ತಕ್ಕಂತಹ ಕೆ ಎ ಕಂಡಕ್ಟ್ ಮಾಡ್ತಕ್ಕಂತಹ ಮತ್ತು K P S C conduct ಮಾಡ್ತಕ್ಕಂಥ ಎಲ್ಲ ಪರೀಕ್ಷೆಗೆ Target three sixty ಎನ್ನುವಂತಹ ಕೋರ್ಸನ್ನಿದ್ದು, ಇದರಲ್ಲಿ subject followed by M C Qs discussions ಇರುತ್ತೆ. Okay, multiple choice question paper discussion ಇರುತ್ತೆ. ರಾಜ್ಯದ ನುರಿತ ಮತ್ತು ಅಧಿಕಾರಿಗಳು ನಡೆಸ್ತಕ್ಕಂತಹ ಒಂದು ಕಾರ್ಯಕ್ರಮ ಇದಾಗಿರುತ್ತದೆ. ಸೊ ಈ ನಿಟ್ಟಿನಲ್ಲಿ Target three sixty ಕೋರ್ಸ್ಗೆ ಸಂಬಂಧಪಟ್ಟ ಹಾಗೆ ತಾವು ತರಗತಿಗಳನ್ನು ಪಡೆಯಲು ಬಯಸಿದ್ದಲ್ಲಿ ಈ ಒಂದು ನಂಬರನ್ನು ಕೆಳಗೆ ಕೊಟ್ಟಂತಹ ಡಿಸ್ಕ್ರಿಪ್ಷನ್ಗೆ ತಾವು ಏನು ಮಾಡ್ಬೋದು, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಈಗ ಮತ್ತೊಮ್ಮೆ ಪ್ರಶ್ನೆಯ ಕಡೆ ನೋಡಿ. ಸುಸ್ಥಿರ ಅಭಿವೃದ್ಧಿ ಗುರಿಗಳು, that is a H Y T. ಮೊನ್ನೆ ಕೆ ಎ ನಡೆದಂತಹ ಕೆ ಸೆಟ್ ಕ್ವಶನ್ ಪೇಪರಲ್ಲಿ they have asked this question, sustainable development goal ten ಏನು ಹೇಳುತ್ತೆ ಅದನ್ನು ನೀವು ಕಾಮೆಂಟ್ ಸೆಕ್ಷನಲ್ಲಿ ಮೆನ್ಷನ್ ಮಾಡಿ. Okay, sustainable sugar cane initiative ಅದರ ಬಗ್ಗೆ ಕ್ವಶನ್ ಕೇಳಿದ್ದಾರೆ. ನೋಡಿ, ಮೋಸ್ಟ್ ಆಫ್ the time ನಿಮಗೆ ಗೊತ್ತಿಲ್ಲ ಅಂದರೂ ಸಹ, ನನಗೂ ಗೊತ್ತಿದ್ದಿಲ್ಲ, ಬಟ್ ಎಸ್ ಇದನ್ನು ನಾನು ಹೇಗೆ ಆನ್ಸರ್ ಮಾಡಬೇಕು ಅಂತ ಹೇಳ್ತೀನಿ. ಇದು ಗೊತ್ತಿಲ್ಲ ನಿಮಗೆ, ಆದರೂ ಹೇಗೆ ಆನ್ಸರ್ ಮಾಡಬೇಕು ಅಂತ ಹೇಳ್ತೀನಿ. ಓಕೆ, ನೀವು ಯಾವುದೋ ಒಂದು ಟಾಪಿಕ್ ಗೊತ್ತಿಲ್ಲ ಅಂದ ಮಾತ್ರಕ್ಕೆ ಅದನ್ನು ಕ್ವಶನ್ ಬಿಡಬಾರ್ದು. ಆಪ್ಷನಲ್ಲಿ ಹಿಂಟ್ ಕೊಡ್ತಾನೆ. This is called approach, this is called approach. Seed cost is very low in this compare to conventional method cultivation. Okay, just ನೆನ್ಪಿಟ್ಕೊಳ್ಳಿ. ನೋಡೋಣ ಇದು ರಾಂಗ ರೈಟ್ ಅಂತೇಳಿ. Drip irrigation can be practised very effectively in this. Drip irrigation, ಹನಿ ನೀರಾವರಿ ಪದ್ಧತಿಯನ್ನು.
There is no application of chemical or inorganic fertilizer at all in this. ನೋಡಿ, ಮೂರನೇ ಸ್ಟೇಟ್ಮೆಂಟ್ ಇದೆಯಲ್ಲ, ದಿಸ್ ಇಲ್ಲಿ ಎಕ್ಸ್ಟ್ರೀಮ್ ವರ್ಡ್ಸ್ ಅಂದರೆ ಎಕ್ಸ್ಟ್ರೀಮ್ ವರ್ಡ್ಸು ಎರಡಿದ್ದಾವೆ. There are two extreme words. There is no application at all. So outrightly ನಾನು ಇದನ್ನು ಇಲ್ಲ ಅಂತೀನಿ. ನೋಡಿ ಸ್ವಾಮಿ, ಈ ಪ್ರಪಂಚದ ಎಲ್ಲ ಬೆಳೆಗಳಿಗೂ ಗೊಬ್ಬರದ ಅವಶ್ಯಕತೆ ಇದೆ, either it is a organic or inorganic. So ಈ ಒಂದು ಸ್ಟೇಟ್ಮೆಂಟನ್ನು ನಾನು ಔಟ್ ರೈಟ್ಲಿ ರಿಮೂವ್ ಮಾಡ್ತೀನಿ. Okay, the scope for intercropping is more in this compare to the conventional method of cultivation. ನೋಡಿ, ಕಬ್ಬನ್ನು ಬೆಳೆಯುವಂತಹ ಒಂದು ಕ್ರಮ. ಓಕೆ, ಸೊ ಕಬ್ಬನ್ನು ಬೆಳೆಯುವಂತಹ ಕ್ರಮದ ಮೇಲೆ ಡಿಫ್ರೆಂಟಾಗಿ ಕ್ವಶನ್ಸ್ ಬರುತ್ತೆ. ಟಿಶ್ಯೂ ಕಲ್ಚರ್, ವೆಜಿಟೇಟಿವ್ ಪ್ರೊಪಗೇಷನ್ಸ್. ನೋಡಿ, ಎಕ್ಸಾಮ್ಸ್ಗೆ ಅವೆಲ್ಲ ಬಂದಿದೆ, ಬರುತ್ತೆ ಮುಂದೆ ಸಹ, ಬರೆದಿಟ್ಕೊಳ್ಳಿ. High yielding topic vegetative propagation, okay, tissue cultures, asexual reproduction and sexual reproduction. Sexual ರಿಪ್ರೊಡಕ್ಷನಲ್ಲಿ questions ಬರಲ್ಲ, ಎಸೆಕ್ಷುವಲ್ ರಿಪ್ರೊಡಕ್ಷನ್ಸಲ್ಲಿ ಎಕ್ಸಾಮ್ಸ್ಗೆ ಕ್ವಶನ್ಸ್ ಬರುತ್ತೆ. ಸ್ಪೋರ್ ಫಾರ್ಮೇಷನ್, ವೆಜಿಟೇಟಿವ್ ಬಡ್ಡಿಂಗ್ ಅಂತ ಬರುತ್ತೆ. ನೋಟ್ ಡೌನ್ ಮಾಡ್ಕೊಳ್ಳಿ. ಸುಮ್ಮನೆ ನೋಡ್ತಕ್ಕಂಥದ್ದಲ್ಲ ಕ್ಲಾಸ್ನ, ಸುಮ್ಮನೆ ನೋಡ್ತಕ್ಕಂಥದ್ದು, ಇದು ಸಿನಿಮಾ ಅಲ್ಲ. ಓಕೆ, ಸೊ ಬಡ್ಡಿಂಗು, ವೆಜಿಟೇಟಿವ್ ಪ್ರೊಪಗೇಷನ್ನು, ಓಕೆ, ಈ ಒಂದು ಟಾಪಿಕ್ಕು ಎಕ್ಸಾಮ್ಸ್ಗೆ ಬರುತ್ತೆ. ಸೊ ನಮಗೆ ಇಲ್ಲಿ ತ್ರೀ ಕೊಟ್ಟಿದ್ದಾನೆ, ಇಲ್ಲಿ ತ್ರೀ ಕೊಟ್ಟಿದ್ದಾನೆ, ಇನ್ನೊಂದು ಆಪ್ಷನ್ಸಲ್ಲೂ ತ್ರೀ ಕೊಟ್ಟಿದ್ದಾನೆ. ಸೊ ತ್ರೀನ ರಿಮೂವ್ ಮಾಡಿದರೆ ನಮ್ಗೆ ಆನ್ಸರ್ಸ್ ಬಂತು ಅಂತ ಅರ್ಥ. ಓಕೆ, ನೆಕ್ಸ್ಟು ಯಾ, ಇದು ಯು ಪಿ ಎಸ್ ಸಿಯ ಕ್ವಶನ್ನು ಎರಡು ಸಾವಿರದ ಹದಿನೈದು, ಎರಡು ಸಾವಿರದ ಹದಿನಾಲ್ಕರಲ್ಲಿ ಕೇಳಿದ್ದಾನೆ, ಎರಡು ಸಾವಿರದ ಹದಿನೈದರಲ್ಲಿ ಕೇಳಿದ್ದಾನೆ, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕೇಳಿದ್ದಾನೆ. ಓಕೆ ಆತ್ಮೀಯರೇ, ಸೊ ಅದಕ್ಕೆ ಏನಾಗಬೇಕು ಅಂತಂದರೆ ನಮಗೆ ಮೋಸ್ಟ್ ಇಂಪಾರ್ಟೆಂಟು ಯಾವ ಟಾಪಿಕ್ನ ಯಾವ ಆ್ಯಂಗಲಿಂದ ಓದಬೇಕನ್ನೋದು ಭಾಳ ಇಂಪಾರ್ಟೆಂಟು. ನೋಡಿ, ಈಗ ಕನ್ನಡ ನಾಡಿನ ಹಲವಾರು ದಿನಪತ್ರಿಕೆಗಳಲ್ಲಿ ಕಬ್ಬಿನ ಬೆಳೆಗಾರರ ಹೋರಾಟದ ಕುರಿತು ಕೊಡ್ತಾ ಇದ್ದಾರೆ, ಸಂತೋಷ. ಆದರೆ ಪೇಪರಲ್ಲಿ ಕೊಡ್ತಕ್ಕಂಥ ಇನ್ಫಾರ್ಮೇಷನ್ನು ನ್ಯೂಸು, ಅದು that is not competitive exams angle. Okay, ಅರ್ಥ ಮಾಡ್ಕೊಳ್ಳಿ. ಯಾವುದೋ ಒಂದು ಕೊಟ್ಟಿದ್ದನ್ನು ಯಾವುದಕ್ಕೋ ಲಿಂಕ್ ಮಾಡಿ ಏನ್ರಿ ಇದು, ಏನ್ರಿ ಇದು, ಅರ್ಥ ಆಯ್ತಾ? ಅಲ್ಲಿ ಕಬ್ಬು ಬೆಳೆಗಾರರಂತ ಕಬ್ಬು ಅಂತ ಬರುತ್ತೆ, ನೀವು ಕಬ್ಬಿನ ಬಗ್ಗೆ ನೀವು ಓ ಕಬ್ಬಿನ ಬಗ್ಗೆ ಕೇಳಿ ಅಂತ ಆ ಥರ ಅನ್ಕೋಬಾರ್ದು. ನೀವು ಎರಡು ಸಾವಿರದ ಹದಿನಾಲ್ಕರಲ್ಲಿ ಓಕೆ ಟೆಂತು ಪಿ ಯು ಸಿಯೋ ಇರ್ತಾಯಿದ್ರಿ, ಕರೆಕ್ಟಾ? ಅದು ಬಹುಶಃ ಅದಕ್ಕಿಂತ ಮುಂದಿರ್ಬೋದು, ಹಿಂದಿರ್ಬೋದು. ನೀವು ಕಾಂಪಿಟೇಟಿವ್ ಬರಲಾರ್ದ ಸಂದರ್ಭದಲ್ಲೂ ಸಹ ಕಬ್ಬನ್ನು ಕೇಳಿದ್ದಾರೆ. ನೀವು ಕಾಂಪಿಟೇಟಿವ್ ವರ್ಲ್ಡಿಂದ ರಿಟೈರ್ಡ್ ಆದಾಗೂ ಸಹ ಕಬ್ಬನ್ನು ಕೇಳ್ತಾರೆ. ನೀವು ಕಬ್ಬು ಬೆಳೆಗಾರರ ಕುರಿತು ಪ್ರ ಅಥವಾ ಕಬ್ಬಿನ ಬಗ್ಗೆ ಪ್ರಶ್ನೆ ಬಂದಾಗ ನೀವು ಲಿಂಕ್ ಮಾಡೋದು, ಓ ಕರೆಂಟ್ ಅಫೇರ್ಸಲ್ಲಿ ಕೇಳಿದ್ದಾರೆ, ಇರಬಹುದು, ಇಲ್ಲ ಅಂತ ಹೇಳ್ತಾ ಇಲ್ಲ. ಆದರೆ ಅದು ಇದ್ದ ಅದು ಅಲ್ಲಿರೋದಕ್ಕೆ ಮಾತ್ರ ಕೇಳಿದ್ದಾರೆ ಅನ್ನೋದನ್ನು ನಾನು ತಪ್ಪು ಅಂತ ಭಾವಿಸ್ತೀನಿ. ಅದು ಕರೆಂಟ್ ಅಫೇರ್ಸಲ್ಲಿ ಇರಲಿ, ಇರಲಾರ್ದಾಗೆ ಇರಲಿ, ನನಗೆ ಅದು high yielding topic, H Y T, that's all, okay, nothing else. ನೋಡಿ, the fair and remunerative price of sugar cane is approved by the the fair and remunerative price of the sugar cane is approved by the ನೋಡಿ M S P, minimum support price, ಎಕ್ಸಾಮ್ಸ್ಗೆ important, note down ಮಾಡ್ಕೊಳ್ಳಿ. ಅದೇ ರೀತಿಯಲ್ಲಿ ಕಬ್ಬಿಗೆ ಘೋಷಿಸುವಂತಹ ಕನಿಷ್ಠ ಬೆಂಬಲ ಬೆಲೆಯನ್ನು ನಾವೇನಂತೀವಿ? ಫೇರ್ ಆ್ಯಂಡ್ ರೆಮ್ಯುನರೇಟಿವ್ ಪ್ರೈಸ್ ಅಂತೀವಿ. ಇದನ್ನು Cabinet Committee on Economic Affairs approved by word questions approved by approved recommended by Commission for Agriculture Cost and Price. ಅರ್ಥ ಮಾಡ್ಕೊಳ್ಳಿ, ಇಲ್ಲಿ ರೆಕಮೆಂಡೆಡ್ ಅಂತ ವರ್ಡ್ ಬಂದ್ಬಿಟ್ಟಿದ್ರೆ then second answer. ನೋಡಿ, ಒಂದು ನೀವು ಗಮನದಲ್ಲಿಟ್ಕೊಳ್ಳಿ, Cabinet Committee on Economic Affairs is important, high yielding topic for your examination. The committees which are headed by Prime Minister is always important for your examination. Okay, so ಈ ನಿಟ್ಟಿನಲ್ಲಿ ನಾವೇನು ಮಾಡಬೇಕಪ್ಪ ಅಂತಂದರೆ ಸಿ ಎಮ್ ಚೇರ್ಮನ್ ಆಗಿರ್ತಕ್ಕಂಥದ್ದು, ಪಿ ಎಮ್ ಚೇರ್ಮನ್ ಆಗಿರ್ತಕ್ಕಂಥ ಕಮಿಟೀಸು, ಫಂಕ್ಷನ್ಸು ಯಾವ ಆ್ಯಕ್ಟಲ್ಲಿ ಅವ್ನು ಎಸ್ಟಾಬ್ಲಿಷ್ಮೆಂಟ್ ಮಾಡಿದ ಅನ್ನೋದನ್ನು ನೋಟ್ ಡೌನ್ ಮಾಡ್ಕೊಳ್ಳಿ. ಓಕೆ, ತದನಂತರದಲ್ಲಿ ನಮಗೆ ಈ ಒಂದು ಫೇರ್ ಆ್ಯಂಡ್ ರೆಮ್ಯುನರೇಟಿವ್ ಪ್ರೈಸ್ ಬಗ್ಗೆ ಮಾಹಿತಿಯನ್ನು ತಿಳ್ಕೊಳ್ಳೋಣ. ತದನಂತರದಲ್ಲಿ ಶುಗರ್ ಕೇನ್ ಅದು ಬೆಳೆಯಲು ಬೇಕಾದಂತಹ ಕಂಡೀಷನ್ಸ್ ಏನು? Twenty one to twenty seven degree temperature, seventy five to hundred centimeter rain. Okay, top sugar cane producing states Uttar Pradesh, Maharashtra, Karnataka, Tamil Nadu, Bihar. India is the second largest producer of sugar cane after Brazil. It can be grown all varieties of soils ranging from sandy loamy to clay loamy, given these soils should well drained. It needs manual labor from sowing to harvesting, ಅಂದರೆ ತುಂಬ ಕಾರ್ಮಿಕರ ಅವಶ್ಯಕತೆ ಇದೆ. It is the main source of sugar, gur, jaggery, khandsari and molasses. ನೋಡಿ, ಖಂಡಸಾರಿ ಆ್ಯಂಡ್ ಮೊಲಾಸಸ್ ಎಕ್ಸಾಮ್ಸ್ಗೆ important. Then sugar cane by products is going to be used for the production of the ethanol. ನೆನ್ಪಿಟ್ಟಿರಲಿ, ethanol. So biofuels is a high yielding topic for your examination. Biofuels, ethanol, molasses.
ಓಕೆ, ನಂತರದಲ್ಲಿ ಒಂದು ಕ್ವಶನ್ ನಾನು ನಿಮಗೆ ಕೇಳ್ತಾ ಇದ್ದೀನಿ, ಆನ್ಸರ್ಸ್ ಮಾಡಬೇಕು. ಉತ್ತರ ಭಾರತಕ್ಕೆ ಕಂಪೇರ್ ಮಾಡಿದರೆ ದಕ್ಷಿಣ ಭಾರತದಲ್ಲಿ sugar cane growing and sugar mills ಜಾಸ್ತಿ ಇದ್ದಾವೆ, ಯಾಕೆ? ಇದು ಯು ಪಿ ಎಸ್ ಸಿ ಮೇನ್ಸಲ್ಲಿ ಕ್ವಶನ್ ಬಂದಿರತಕ್ಕಂಥದ್ದು. ಓಕೆ, ಸೊ ಯಾಕೆ ಅಂತ ಅನ್ನಕ್ಕಂಥ ಅಂಶವನ್ನು ಕಾಮೆಂಟ್ ಸೆಕ್ಷನಲ್ಲಿ ಮೆನ್ಷನ್ ಮಾಡಿ. ಓಕೆ, ನಂತರದಲ್ಲಿ ಫೇರ್ ಆ್ಯಂಡ್ ರೆಮ್ಯುನರೇಟಿವ್ ಪ್ರೈಸ್ ಇಂಗ್ಲೀಷಲ್ಲಿ ತಿಳ್ಕೊಳ್ಳಿ. ಓಕೆ, ಫೇರ್ ಆ್ಯಂಡ್ ರೆಮ್ಯುನರೇಟಿವ್ ಅಂದರೆ ಅವ್ರಿಗೆ ರೆಮ್ಯುನರೇಟಿವ್ ಅಂತ ಅಂತಂದರೆ ಒಂದಿಷ್ಟು ಆದಾಯವಾಗಿರಬೇಕು. ಓಕೆ, ಫೇರ್ ಅಂದರೆ ಅದು ನ್ಯಾಯಯುತವಾಗಿರಬೇಕು ಬೆಲೆ, ಅಂಥ ಬೆಲೆಯನ್ನು ಕೊಡಿ ಅಂತ ಕೇಳ್ತಾರೆ. It is the price declared by a government which mills are legally bound. ಸರ್ಕಾರ ಇಷ್ಟು ಅಮೌಂಟನ್ನು ಡಿಸೈಡ್ ಅಂತ ಮಾಡಿದರೆ ಈ ಮಿಲ್ಗಳು ಇಷ್ಟೇ ಅಮೌಂಟ್ಗೆ ಕೊಡಲೇಬೇಕು ಅಂತೇಳಿ ಅದು ಒಂಥರ legally bound. Fair and remunerative price is fixed by the Union Government, Cabinet Committee on Economic Affairs on the base of recommendations of the Commission for Agriculture Cost and Price. Okay, so ಈ fair and remunerative delay in payments can attract an interest up to fifteen percent per annum, and the sugar commissioner can recover unpaid fair and remunerative price as a dues in revenue recovery by attaching properties of the mills. ಈ ಸಕ್ಕರೆ ಕಾರ್ಖಾನೆಗಳು ಹದಿನೈದು ದಿವಸದ ಒಳಗಡೆ ಕೊಟ್ಟಿಲ್ಲ ಅಂತಂತಂದರೆ ಅವರು ಏನು ಮಾ ಇದು ಯಾವುದೋ ನಿಗದಿತ ಸಮಯದಲ್ಲಿ ಅವರ ಅಮೌಂಟನ್ನು ಕೊಟ್ಟಿಲ್ಲ ಅಂತಂದರೆ ಹದಿನೈದು ಪರ್ಸೆಂಟ್ ಇಂಟ್ರೆಸ್ಟು, ತದನಂತರದಲ್ಲಿ ಆ ಮಿಲ್ಗಳ ಪ್ರಾಪರ್ಟಿಗಳನ್ನು ಏನು ವಶಪಡಿಸ್ಕೊಳ್ತಕ್ಕಂತಹ ಅಧಿಕಾರ ಶುಗರ್ ಕಮಿಷನರ್ಗೆ ಇರುತ್ತೆ. ಇದು ಫೇರ್ ಆ್ಯಂಡ್ ರೆಮ್ಯುನರೇಟಿವ್ ಪ್ರೈಸ್. ಇದು ಎಕ್ಸಾಮ್ಸ್ ಆ್ಯಂಗಲಿಂದ ಬರುತ್ತೆ. ಇದು ಎಕ್ಸಾಮ್ಸ್ ಓದ್ಕೋಬೇಕು. ಇದು ಎಚ್ ವೈ ಟಿ, ಇದು ಎಚ್ ವೈ ಟಿ ಹೋಮ್ವರ್ಕ್ ಮಾಡಿ. ಓಕೆ, ಸೊ ಹೋಮ್ವರ್ಕನ್ನು ಮಾಡಿ ಬರೆದಿಟ್ಕೊಳ್ಳಿ. ಓಕೆ, ಸೊ ಒಂದು ನಾನು ನಿಮ್ಮ ಗಮನಕ್ಕೆ ತರ್ತೀನಿ, most of the time H Y T students ನೀವು ಹೋಮ್ವರ್ಕನ್ನು ಮಾಡ್ತಾ ಇದ್ದೀರಾ, ಬಟ್ ನಿಮ್ಮ ಹತ್ರನೇ ಇಟ್ಕೊಳ್ತೀರಾ, ಕಳಿಸಿದ್ರೆ ಏನಾದರೂ ಆಗುತ್ತೆ? ಏನೂ ಆಗಲ್ಲ. Okay, so you send homework, we will review it. Okay, so ತಪ್ಪುಗಳನ್ನು ಎಕ್ಸಾಮಲ್ಲಿ ಮಾಡಬೇಡಿ, ಇಲ್ಲೇ ಮಾಡಿ. ಎಕ್ಸಾಮ್ ಎಕ್ಸಾಮ್ಗಿಂತ ಹೊರಗಡೆನೇ ಮಾಡಿ. ಇಲ್ಲಿ ಜಾಸ್ತಿ ತಪ್ಪು ಮಾಡಿದರೆ ಅಲ್ಲಿ ತಪ್ಪು ಕಡಿಮೆ ಮಾಡ್ತೀರಾ. ಓಕೆ, ನಂತರದಲ್ಲಿ state advised price. State advised price, it is the price announced by the states having a major share in sugar cane production. It is a price announced by the state. ನೋಡಿ, ಸ್ಟೇಟ್ ಅಡ್ವೈಸ್ಡ್ ಪ್ರೈಸನ್ನು ಸ್ಟೇಟ್ಗಳು ಮಾಡಲ್ಲ, union government. It is generally higher than fair and remunerative price. Okay, ಇದು ಸ್ಟೇಟ್ ಅಡ್ವೈಸ್ಡ್ ಪ್ರೈಸ್. ತದನಂತರದಲ್ಲಿ ನಮಗೆ ಬೇಕಿರೋದೇನಪ್ಪ ಅಂತಂದರೆ ಇದು ಶುಗರ್ ಕೇನಿಗೆ ಸಂಬಂಧಪಟ್ಟಂತಹ ವಿಚಾರಗಳು. ಸ್ಪೆಷಲಿ ಕೆ ಇ ಎಕ್ಸಾಮ್ಸ್ಗೆ ನೀವು ಪ್ರಿಪೇರ್ ಆಗಬೇಕಂತಂದರೆ ಯಾವ ಜಿಲ್ಲೆಯಲ್ಲಿ ಶುಗರ್ ಕೇನನ್ನು ಜಾಸ್ತಿ ಬೆಳಿತೀವಿ, ಶುಗರ್ ಮಿಲ್ಸ್ ಜಾಸ್ತಿ ಇದ್ದಾವೆ, ಯಾ ತದನಂತರದಲ್ಲಿ ಪಬ್ಲಿಕ್ ಸೆಕ್ಟರಲ್ಲಿ, ಕೋಆಪ್ರೇಟಿವ್ ಸೆಕ್ಟ್ರಲ್ಲಿ ಎಷ್ಟಿದೆ, ಓಕೆ, ಆ, ತದನಂತರದಲ್ಲಿ ಆ, ಯಾವ ಭಾಗ ಎಲ್ಲಿಂದ ಇರಿಗೇಷನ್ ಫೆಸಿಲಿಟಿಯನ್ನು ಪಡ್ಕೊಳ್ತಾ ಇದೆ. Okay, so these things you must know and you should know thing you should know these things. So by saying all these all these things, I am going to conclude this session. Will meet in the next video. Thank you.